ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ನಿನ್ ಜೊತೆ ಬಾಳಬೇಕು ಏಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ ಜೊತೆ ಬಾಳಬೇಕು ಏಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ಪಾಪಿಯಾದ ನನ್ನನ್ನು ನೀ ಪರಿಶುದ್ಧಗೊಳಿಸಿರುವೆ. ಪಾಪಿಯಾದ ನನ್ನನ್ನು ನೀ ಪರಿಶುದ್ಧಗೊಳಿಸಿರುವೆ. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೇಸುವನ್ನು ನಾವು ನೋಡಬೇಕು. ಯೇಸುವೇ, ನಾನು ನಿನ್ನನ್ನು ನೋಡಬೇಕು. ಮಾರ್ಕನು ಬರೆದ ಶುಭ ಸಂದೇಶ 10ನೇ ಅಧ್ಯಾಯ ವಚನ 51ರಲ್ಲಿ ಯೇಸು ಆ ಕುರುಡನಿಗೆ, ನನ್ನಿಂದ ನಿನಗೆ ಏನಾಗಬೇಕು? ನನ್ನ ನಾಮವನ್ನು ಕೂಗಿ ಕರೆದೆಯಲ್ಲ, ಇಗೋ ನಾನು ಬಂದಿದ್ದೇನೆ, ನನ್ನಿಂದ ನಿನಗೆ ಏನಾಗಬೇಕಾಗಿದೆ ಎಂದು ಕೇಳಿದರು. ಅದಕ್ಕೆ ಆ ಕುರುಡನು, ಗುರುದೇವ, ನನಗೆ ಕಣ್ಣು ಕಾಣುವಂತೆ ಮಾಡಿ ಎಂದು ಪ್ರಾರ್ಥಿಸಿದನು. ಆತನ ಪ್ರಾರ್ಥನೆ ಇದಾಗಿತ್ತು, ದೇವಾ, ನನಗೆ ಕಣ್ಣು ಕಾಣುವಂತೆ ಮಾಡಿ, ನಾನು ನೋಡಬೇಕು, ನಾನು ನೋಡಬೇಕು. ಕಾರಣ, ಇದುವರೆಗೂ ಆ ಕುರುಡು ಭಿಕ್ಷುಗಾರ ತಿಮಾಯನ ಮಗ ಬಾರ್ತಿಮಾಯನು ಯೇಸುವಿನ ಬಗ್ಗೆ ಎಷ್ಟೋ ಮಾತುಗಳನ್ನ ಕೇಳಿದ್ದನು. ಇಗೋ ನಜರೇತಿನ ಯೇಸು, ದಾವೀದನ ಕುಲಪುತ್ರ, ಲೋಕದ ಪಾಪಗಳನ್ನ ಕ್ಷಮಿಸುವ ಯಜ್ಞದ ಕುರಿಮರಿ, ಕುರುಡರಿಗೆ ಕಣ್ಣು ನೀಡಿದಂಥ ವ್ಯಕ್ತಿ, ಪಾಪಿಗಳನ್ನ ಪರಿಶುದ್ಧರನ್ನಾಗಿ ಮಾರ್ಪಡಿಸಿದಂಥ ವ್ಯಕ್ತಿ, ಕುಂಟರಿಗೆ ಕಾಲುಗಳನ್ನು ನೀಡಿದಂಥ ವ್ಯಕ್ತಿ, ದುರಾತ್ಮ ಪೀಡಿತರನ್ನು ಆ ದೆವ್ವಗಳನ್ನು ಬಿಡುಗಡೆ ಮಾಡಿ ಅವರನ್ನು ಸಂರಕ್ಷಣೆ ಮಾಡಿದ ವ್ಯಕ್ತಿ. ಹೀಗೆ ಯೇಸುವಿನ ಬಗ್ಗೆ, ಯೇಸುವಿನ ಕುರಿತು, ಯೇಸುವಿನ ರೋಗ ಸೌಖ್ಯ, ಅದ್ಭುತ ಕಾರ್ಯ, ಸೂಚನಾ ಕಾರ್ಯಗಳು, 5 ರೊಟ್ಟಿ 2 ಮೀನನ್ನ ಮಾಡಿದಂಥ ಅದ್ಭುತ, ಹೀಗೆ ಎಷ್ಟೋ ವಿಷಯಗಳನ್ನು ನಾನು ಕೇಳಿದ್ದೇನೆ. ಆದರೆ ನಾನು ಕೇಳಿದ್ದು ಮಾತ್ರವಲ್ಲ, ನಾನು ಕೇಳಿದ ಸಂಗತಿಗಳನ್ನು, ಈ ಅದ್ಭುತಗಳನ್ನು ಮಾಡಿದ ವ್ಯಕ್ತಿಯನ್ನು ನಾನು ನೋಡಬೇಕು, ನಾನು ನೋಡಬೇಕು, ನಾನು ಎಲ್ಲವನ್ನು ನನ್ನ ಕಣ್ಣಾರೆ ನೋಡಬೇಕು, ನನ್ನ ಕಣ್ಣುಗಳಿಂದ ಅದು ಸಾಕ್ಷೀಕರಿಸಲ್ಪಡಬೇಕು. ಕೇಳಿದ ಘಟನೆಗಳು, ಕೇಳಿದ ವಾಕ್ಯ, ಕೇಳಿದ ಅದ್ಭುತ ನನ್ನ ಜೀವನದಲ್ಲಿ, ನನ್ನ ಶರೀರದಲ್ಲಿ ಅದು ಡೆಮಾನ್ಸ್ಟ್ರೇಟ್ ಆಗಬೇಕು, ಅದು ಕಾರ್ಯಗತವಾಗಬೇಕು, ನಾನು ಅದಕ್ಕೆ ಸಾಕ್ಷಿಯಾಗಿ ನಿಲ್ಲಬೇಕು. ಗುರುದೇವ, ನಾನು ನೋಡುವಂತೆ ಮಾಡಿ, ಇದುವರೆಗೂ ನಾನು ಕೇಳಿದ ಎಲ್ಲ ಸಂಗತಿಗಳಿಗೆ ಸಾಕ್ಷಿಯಾಗಿ ನಿಲ್ಲುವಂತೆ ನನಗೆ ಮಾಡಿ ಎಂದು ಪ್ರಾರ್ಥಿಸಿದನು. ಆಗ ಪ್ರಭು ಯೇಸು, ನಿನ್ನ ವಿಶ್ವಾಸದಂತೆ ನಿನಗಾಗಲಿ ಎಂದು ಆತನನ್ನು ಮುಟ್ಟಿದಾಗ ಆತನಿಗೆ ದೃಷ್ಟಿ ಬಂದಿತು. ಆತನು ಎಲ್ಲವನ್ನು ನೋಡಿದನು. ಇದುವರೆಗೂ ಯೇಸುವಿನ ಕುರಿತು ಕೇಳಿದ್ದ, ಯೇಸುವನ್ನ ಕಣ್ಣಾರೆ ನೋಡಿರಲಿಲ್ಲ. ಆದರೆ ನಾನು ನಿಮ್ಮನ್ನು ನೋಡಬೇಕು ಎಂದು ಹಠ ಮಾಡಿದ ಕಾರಣ ಪಕ್ಕದಲ್ಲಿದ್ದ ಭಿಕ್ಷುಕರು, ಶಿಷ್ಯರು, ಜನರು ಗದರಿಸಿದರು, ಸುಮ್ಮನಿರು, ಕೂಗಬೇಡ, ಸುಮ್ಮನಿರು, ಕೂಗಬೇಡ. ಆದರೂ ಆತನು ತನ್ನ ಛಲವನ್ನು ಬಿಡದೆ ಸತತವಾಗಿ ಕೂಗಿ ಯೇಸುವನ್ನ ಸಮೀಪದಲ್ಲಿ ಬರಮಾಡಿಕೊಂಡು ಯೇಸುವಿನ ಕುರಿತು ಕೇಳಿದ್ದನ್ನ ಆತನು ಕಣ್ಣಾರೆ ನೋಡಿ ಸಾಕ್ಷೀಕರಿಸಿದನು. ದೇವರ ಅದ್ಭುತ, ದೇವರ ಸೌಖ್ಯ, ಯೇಸು ಅದ್ಭುತ ಸ್ವರೂಪಿ, ಯೇಸು ರೋಗ ಆರೋಗ್ಯದಾಯಕ, ಯೇಸು ಮಹತ್ಕಾರ್ಯಗಳನ್ನು ಮಾಡುತ್ತಾರೆ ಎಂಬುದಕ್ಕೆ ಇಡೀ ಊರಿಗೆ ಸಾಕ್ಷಿಯಾಗಿ ನಿಲ್ಲುವಂತೆ ತನ್ನ ಶರೀರದಲ್ಲಿ ಆ ದೈವ ಶಕ್ತಿಯನ್ನು ಅನುಭವಿಸಿ ಸಾಕ್ಷೀಕರಿಸಿದ. ಇವತ್ತು ನಾವು ಸಹ ಈ ಮುಂಜಾನೆ ವೇಳೆ ಯೇಸುವಿನಲ್ಲಿ ಪ್ರಾರ್ಥನೆ ಮಾಡೋಣ. ಯೇಸುವೇ, ನಾನು ನಿಮ್ಮನ್ನು ನೋಡಬೇಕು, ನಾನು ನಿಮ್ಮನ್ನು ನೋಡಬೇಕು ಯೇಸುವೆ. ಯೇಸುವಿನ ಕುರಿತು, ಯೇಸುವಿನ ವಾಕ್ಯ, ಯೇಸುವಿನ ರೋಗ ಸೌಖ್ಯ, ಯೇಸುವಿನ ಅದ್ಭುತ ಕಾರ್ಯ, ಯೇಸು ಇಂದಿಗೂ ನಮ್ಮ ಮಧ್ಯದಲ್ಲಿ ಜೀವಿಸುವ ದೇವರು, ಆತನ ಶಕ್ತಿ ಮಹಿಮೆ ಕುಂದಿ ಹೋಗಲಿಲ್ಲ. ಇದೆಲ್ಲವನ್ನು ನಾನು ಕೇಳಿಸಿಕೊಂಡಿದ್ದೇನೆ. ಆದರೆ ಈಗ ಆ ಘಟನೆಗಳನ್ನ ನಾನು ನೋಡಬೇಕು ಯೇಸುವೆ. ಬೇರೆಯವರ ಬಾಯಿಯಿಂದ ಕೇಳಿದ್ದು ಮಾತ್ರವಲ್ಲ, ನನ್ನ ಕಣ್ಗಳಿಂದ ನಾನು ನೋಡಬೇಕು. ನನ್ನ ಶರೀರ ಅದನ್ನು ಅನುಭವಿಸಿ ನಿಮಗೆ ಸಾಕ್ಷಿಯಾಗಿ ನಿಲ್ಲಬೇಕು. ನನ್ನ ಮೇಲೆ ಕರುಣೆ ತೋರಿರಿ. ಒಂದು ಕ್ಷಣ ಕಾಲ ಕಣ್ಗಳನ್ನು ಮುಚ್ಚೋಣ. ಆ ಕುರುಡು ಭಿಕ್ಷುಗಾರ ತಿಮಾಯನ ಮಗ ಬಾರ್ತಿಮಾಯನಂತೆ ನಾವು ಸಹ ಯೇಸುವಿನಲ್ಲಿ ಪ್ರಾರ್ಥಿಸೋಣ. ಯೇಸುವೇ, ದಾವೀದನ ಕುಲಪುತ್ರರೇ, ನಜರೇತಿನ ಯೇಸುವೇ, ನಮ್ಮ ಮೇಲೆ ದಯೆ ತೋರಿರಿ. ದಾವೀದನ ಕುಲಪುತ್ರರೇ, ನಜರೇತಿನ ಯೇಸುವೇ, ನಮ್ಮ ಮೇಲೆ ದಯೆ ತೋರಿರಿ. ದಾವೀದನ ಕುಲಪುತ್ರರೇ, ನಜರೇತಿನ ಯೇಸುವೇ, ನಮ್ಮ ಮೇಲೆ ದಯೆ ತೋರಿರಿ. ನಾನು ನಿಮ್ಮನ್ನು ನೋಡಬೇಕು ಯೇಸುವೆ, ನಾನು ನೋಡಬೇಕು, ಎಲ್ಲವನ್ನು ನೋಡಬೇಕು. ಯೇಸುವಿನ ಸೌಖ್ಯ, ಯೇಸುವಿನ ಅದ್ಭುತ ಕಾರ್ಯ, ಯೇಸುವಿನ ಸೂಚನ ಕಾರ್ಯ, ನನ್ನ ಶರೀರದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ದೇಹದಲ್ಲಿ ದೈವ ಶಕ್ತಿ ಅಭಿಷೇಕವಾಗಿ ತುಂಬಿಸಲ್ಪಡಲಿ. ಆ ದೇವರ ಮಹತ್ ಕಾರ್ಯಗಳನ್ನು ನಾನು ಅನುಭವಿಸಿ, ನನ್ನ ಕಣ್ಣುಗಳಿಂದ ನಾನು ನೋಡಿ, ನನ್ನ ಶರೀರ ಅದಕ್ಕೆ ಸಾಕ್ಷಿಯಾಗಿ ನಿಲ್ಲುವಂತೆ ಈ ಮುಂಜಾನೆ ವೇಳೆ ಪರಿಶುದ್ಧಾತ್ಮರ ಶಕ್ತಿ ನಮ್ಮ ದೇಹಾತ್ಮಗಳಲ್ಲಿ ಇಳಿದು ಬರಲಿ. ಈ ಸಮಯದಲ್ಲಿ ಯಾರೆಲ್ಲ ಯೇಸುವನ್ನು ನೋಡಬೇಕೆಂದು ದಾಹದಿಂದ ಬೇಡುತ್ತಿದ್ದಾರೋ ಅವರ ಶರೀರದಲ್ಲಿರುವ ರೋಗಗಳು ಯೇಸುವಿನ ನಾಮದಲ್ಲಿ ಸೌಖ್ಯವಾಗಿ ಮಾರ್ಪಡಲಿ. ಯಾರೆಲ್ಲ ಯೇಸುವಿನ ಅದ್ಭುತ ಕಾರ್ಯವನ್ನು ನೋಡಬೇಕೆಂದಿದ್ದಾರೋ, 5 ರೊಟ್ಟಿ 2 ಮೀನನ್ನು 5,000 ಜನರಿಗೆ ಅದ್ಭುತ ಮಾಡಿದ ಆ ಮಹಿಮಾನ್ವಿತ ಶಕ್ತಿ ಅವರ ಸಾಲ ಬಾಧೆಗಳಿಂದ ಬಿಡುಗಡೆಯನ್ನು ನೀಡುವಂತಾಗಲಿ. ಯಾರೆಲ್ಲ ಯೇಸುವಿನ ಸೂಚಕ ಕಾರ್ಯಗಳನ್ನು ನೋಡಬೇಕೆಂದಿದ್ದಾರೋ ಅವರ ಕೆಲಸದಲ್ಲಿ, ಮನೆಗಳಲ್ಲಿ ಇರುವಂತಹ ಎಲ್ಲ ವಿಧವಾದ ದುಷ್ಟ ದುರಾತ್ಮಕ ತಡೆಗಳು ನೀಗಿ ಹೋಗಲಿ. ಮದುವೆಯ ಕಾರ್ಯಗಳು ಅಭಿಷೇಕವಾಗಿ ತುಂಬಿಸಲ್ಪಡಲಿ. ಕೆಲಸಕ್ಕಿರುವ ತಡೆಗಳು ನೀಗಿ ಹೋಗಿ ಅವರಿಗೆ ಉತ್ತಮವಾದ ಕೆಲಸಗಳು ಅನುಗ್ರಹಿಸಲ್ಪಡಲಿ. ಈ ಪ್ರಾರ್ಥನೆ ಮೂಲಕ ಯೇಸುವನ್ನ ನಾನು ನೋಡಿದ್ದೇನೆ, ಅವರ ಸೌಖ್ಯ, ಅವರ ಅದ್ಭುತ ಶಕ್ತಿ ನಾನು ಅನುಭವಿಸಿದ್ದೇನೆ ಎಂದು ನಿಮಗೆ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.